ನಾವು ಯಾವುದೇ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕಾದ್ರೆ, ಪೂಜೆ ಪುನಸ್ಕಾರ ಮಾಡಬೇಕಾದ್ರೆ, ಹೋಮ ಹವನ ಮಾಡಬೇಕಾದ್ರೆ ನಾವೊಂದು ಮಂತ್ರವನ್ನು, ಜಲಮಂತ್ರವನ್ನು ಹೇಳ್ತೀವಿ ನಾವು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳ್ತೀವಿ. ಅಂದ್ರೆ ಈ ಏಳು ಸಪ್ತ ನದಿಗಳೇನಿದೆ, ಆ ಸಪ್ತ ನದಿಗಳನ್ನ, ಆ ಪವಿತ್ರ ನದಿಗಳನ್ನ ನಾವು ನೆನಪು ಮಾಡ್ಕೊಳ್ತೀವಿ. ಆ ಏಳು ನದಿಗಳಲ್ಲಿ ಎರಡು ನದಿ ದಕ್ಷಿಣ ಭಾರತದಲ್ಲಿ ಹುಟ್ಟುತ್ತೆ, ಗೋದಾವರಿ ಮತ್ತು ಕಾವೇರಿ. ಆಗ ಕಾವೇರಿ ಹುಟ್ಟುವಂಥ ನಮ್ಮ ಜೀವನಾಡಿಯಾಗಿರುವಂತಹ ಕಾವೇರಿಯ ಜನ್ಮಸ್ಥಳವಾಗಿರುವಂತಹ ನಮ್ಮ ಕೊಡಗಿನಲ್ಲಿ ಈ ಒಂದು ಶತಮಾನೋತ್ಸವ ಕಾರ್ಯಕ್ರಮ ನಡೀತಿದೆ. ಆ ಕಾವೇರಿ ತಾಯಿಯನ್ನು ನೆನಪು ಮಾಡ್ಕೊಳ್ತಾ ಈ ಬ್ಯಾಂಕಿನ ಬಗ್ಗೆನೂ ಕೂಡ ಎರಡು ಮಾತನಾಡಬೇಕು ಅಂತ ಹೇಳಿದ್ರೆ, ಬಾಂಡ್ ಗಣಪತಿಯವರು ಕೂಡ ಬಹಳ ಬೇಸರದಿಂದಲೂ ಕೂಡ ಕೆಲವು ಮಾತುಗಳನ್ನ ಆಡಿರು. ಈ ಬ್ಯಾಂಕನ್ನ ನಿಮ್ಮ ಅಜ್ಜ ರಾವ್ ಬಹದ್ದೂರ್ ಕೊಡಂದೇರ ಕೆ ಕುಟ್ಟಯ್ಯನವರು ಕಟ್ಟುವಾಗ ಬಹಳ ಸವಾಲುಗಳನ್ನು ಎದುರಿಸಿರ್ತೀವಿ. ಆ ಕಟ್ಟಿ ಬೆಳೆಸಿದಂಥ ಬ್ಯಾಂಕನ್ನ ನೀವು ನಿಭಾಯಿಸುವಾಗ ಒಂದಷ್ಟು ಸಮಸ್ಯೆಗಳಾಗುತ್ತೆ, ಅದಕ್ಕೆ ನೀವು ಅಧೀರರಾಗಬಾರದು. ನಿಮ್ಮ ಅಜ್ಜನಿಗೆ ಹೆಸರು ರಾವ್ ಬಹದ್ದೂರ್ ಅಂತಂದ್ರೆ ರಾವ್ ಬಹದ್ದೂರ್ ಅದೇನು ಅದು ಹುಟ್ಟು ಹೆಸರಲ್ಲ, ಅದು ಕುಟುಂಬದ ಹೆಸರಲ್ಲ. ಅದು ಬ್ರಿಟಿಷರ ಕಾಲದಲ್ಲಿ ಯಾರು ಒಳ್ಳೆಯ ಕೆಲಸ ಮಾಡ್ತಾರೆ, ಸಮಾಜ ಪರವಾದಂಥ ಕೆಲಸವನ್ನು ಮಾಡ್ತಾರೆ, ಅವರಿಗೆ ರಾವ್ ಬಹದ್ದೂರ್ ಅಂತ, ಹಿಂದೂಗಳಿಗೆ ರಾವ್ ಬಹದ್ದೂರ್ ಅಂತ ಕೊಡೋರು, ಮುಸಲ್ಮಾನರು ಮತ್ತು ಪಾರ್ಸಿಗಳಿಗೆ ಖಾನ್ ಬಹದ್ದೂರ್ ಅಂತ ಕೊಡೋರು, ನಾರ್ತ್ ಇಂಡಿಯನ್ಸ್ಗೆ ರಾಯ್ ಬಹದ್ದೂರ್ ಅಂತ ಕೊಡೋ ಅಂತ ಕೊಡೋರು. ಅಂದ್ರೆ ರಾವ್ ಬಹದ್ದೂರ್ ಅಂದ್ರೆ ರಾವ್ ಅಂತಂದ್ರೆ ಕಿಂಗ್ ಅಂತ, ಬಹದ್ದೂರ್ ಅಂತ ಹೇಳಿದ್ರೆ ಬ್ರೇವ್ ಅಂತ. ಅದು ನಿಮ್ಮ ಹತ್ರ ಅದಿದೆ ಅಂತ ನಾನು ಭಾವಿಸ್ತೀನಿ. ನೀವು ಆ ನಿಮ್ಮ ಹಿಂದಿನ ಕುಟುಂಬದ ಹಿನ್ನೆಲೆ ಇದೆ, ನೀವು ಇಂಥದನ್ನೆಲ್ಲ ಬಹಳ ಧೈರ್ಯದಿಂದ ಎದುರಿಸ್ಬೇಕು. ಯಾವಾಗಲೂ ಒಂದು ಅನ್ಕೊಟ್ಟು ತಿಳ್ಕೊಳ್ಳಿ, ಜಾಲಿ ಗಿಡಕ್ಕೆ ಯಾರು ಕಲ್ಲೊಡೆಯಲ್ಲ, ಎಲ್ಲ ಕಲ್ಲೊಡೆಯೋದು ಮಾವಿನ ಮರಕ್ಕೆ ಮಾತ್ರನೇ ಕಲ್ಲು ಹೊಡೆಯುವಂಥದ್ದು. ಅಂದ್ರೆ ಹಣ್ಣು ಕೊಡುತ್ತೆ ಅಂತ ಹೇಳ್ಬಿಟ್ಟು ಒಳ್ಳೆಯವರಿಗೆ ಕಲ್ಲು ಬೀಳೋದು ಜಾಸ್ತಿ, ಕೆಟ್ಟವರಿಗೆ ಯಾವುದು ಕಲ್ಲು ಬೀಳಲ್ಲ. ಆ ತ್ರೇತಾಯುಗದಲ್ಲಿ ಜನ ಸೀತೆಯ ಶೀಲವನ್ನೇ ಶಂಕಿರ ಶಂಕಿಸಿದರು. ದ್ವಾಪರದಲ್ಲಿ ಕೃಷ್ಣನನ್ನ ಶಮಂತಕ ಮಣಿ ಕದ್ದಂತ ಕಳ್ಳ ಅಂತ ಅಂದ್ರು. ಇದು ಕಲಿಯುಗ. ಎಲ್ಲಾ ರೀತಿಯ ಅನಾಚಾರಗಳು, ಎಲ್ಲಾ ರೀತಿಯ ಹೊಡೆತಗಳು, ಪ್ರತಿಯೊಂದು ದಾಳಿಯನ್ನು ಕೂಡ ನಾವು ಸಮ ನಾವು ಸಹಿಸಿಕೊಳ್ಳಬೇಕಾಗುತ್ತೆ. ಈ ಅವ್ಯಾಹತವಾದಂಥ ಆಕ್ರಮಣಗಳನ್ನು ಮೆಟ್ಟಿ ನಿಂತಾಗಲೇ ನಮ್ಮ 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 ನಿಜವಾದಂತಹ ದಾಡಸಿತನ ಅನ್ನೋದು ಸಾಬೀತಾಗುವಂಥದ್ದು. ಖಂಡಿತ ನೀವು ಇದನ್ನ ಎದುರಿಸಿ ಇನ್ನು ಮುಂದಿನ ಅವಧಿಗೂ ಕೂಡ ನೀವು ಅದನ್ನ ಒಂದು ಜನರ ವಿಶ್ವಾಸನ ಗಳಿಸ್ಕೊಳ್ತೀರಿ ಅಂತ ನನಗೊಂದು ವಿಶ್ ನನಗೊಂದು ಖಚಿತವಾದಂಥ ಭರವಸೆ ಇದೆ.
ಇಷ್ಟೆಲ್ಲ ದೊಡ್ಡ ಸಂಖ್ಯೆಯಲ್ಲಿ ಡಿ ಸಿ ಸಿ ಬ್ಯಾಂಕ್ನ ಕುಟುಂಬದವರು, ಹಿಂದಿನ ಹಿತೈಷಿಗಳು, ಇದಕ್ಕೋಸ್ಕರ ದುಡ್ದವರು ಎಲ್ಲರೂ ಬಂದಿದ್ದೀರಿ ಅಂತಂದರೆ ಬ್ಯಾಂಕಿನ ಬಗ್ಗೆ ನೀವೆಲ್ಲ ಒಂದು ಪ್ರೀತಿಯನ್ನು ಇಟ್ಕೊಂಡಿದ್ದೀರಿ. ಈ ಬ್ಯಾಂಕ್ ಬಗ್ಗೆ ಹೇಳಬೇಕು ಅಂತಂದರೆ, ನೀವು ನಾನು D L R C meeting ಮಾಡ್ತೇನೆ, district level review committee meeting ಮಾಡಬೇಕಾದ್ರೆ ನಮ್ಮದು ಫೈನಾನ್ಷಿಯಲ್ ಇಯರ್ ಮೋದಿಜಿಯವರು ಬಂದಾದ ನಂತರ ಫೈನಾನ್ಷಿಯಲ್ ಇಯರ್ ಹೇಗಾಗ್ತಿತ್ತು ಅಂತಂದರೆ, ಮಾರ್ಚ್ ಫಸ್ಟ್ ಬಜೆಟನ್ನು ಮಂಡಿಸೋರು, ಮೇನಲ್ಲಿ ಬಜೆಟ್ ಅಧಿವೇಶನದ ಎರಡನೇ ಹಂತ ನಡೀತಾ ಇತ್ತು. ಬಜೆಟ್ಗೆ ಅಪ್ರೂವಲ್ ಸಿಕ್ಕಿ, ಚರ್ಚೆಯಾಗಿ ಅಪ್ರೂವಲ್ ಸಿಕ್ಕಿ ರಾಷ್ಟ್ರಪತಿಗಳ ಹತ್ರ ಹೋಗಿ ಅವರ ಅವರ ಸಿಗ್ನೇಚರ್ ಆಗಿ ಬರುವಷ್ಟರೊಳಗಡೆ ಜೂನ್ ಜುಲೈ ಆಗಿರ್ತಾ ಇತ್ತು. ಅಂದರೆ ಫೈನಾನ್ಷಿಯಲ್ ಇಯರ್ ಏಪ್ರಿಲ್ ಫಸ್ಟಿಂದ ಸ್ಟಾರ್ಟ್ ಆದ್ರೂ ಕೂಡ ಹಣ ಬಿಡುಗಡೆ ಆಗುವಂಥದ್ದು ಜೂನ್ ಜುಲೈ ಆಗ್ತಾ ಇತ್ತು. ಆದರೆ ಮೋದಿಜಿಯವರು ಬಂದಾದ್ಮೇಲೆ ಬಜೆಟನ್ನು ಪ್ರೀಪೋನ್ ಮಾಡಿ ಫೆಬ್ರವರಿ ಒಂದನೇ ತಾರೀಕು ಬಜೆಟನ್ನು ಮಂಡಿಸ್ತಾರೆ. ಮಾರ್ಚ್ ಅಂತ್ಯದೊಳಗಡೆ ಬಜೆಟ್ ಸೆಷನ್ನ ಎರಡನೇ ಭಾಗನೂ ಕೂಡ ನಡೆದು ಅಪ್ರೂವಲ್ನ ಕೊಟ್ಟು ಏಪ್ರಿಲ್ ಒಂದನೇ ತಾರೀಕು ದುಡ್ಡನ್ನು ಬಿಡುಗಡೆ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ರು ಕೂಡ ಫಸ್ಟ್ ಕ್ವಾರ್ಟರ್ಲಿ ನಾವು ರಿವ್ಯೂ ಮಾಡಕ್ಕೆ ಹೋದರೆ ಹತ್ತು ಪರ್ಸೆಂಟು ಹದಿನೈದು ಪರ್ಸೆಂಟನ್ನು ಕೂಡ ನಮಗೆ ಅಚೀವ್ಮೆಂಟ್ ಆಗಿರಲ್ಲ. ಡಿಸೆಂಬರ್ ಬಂದಾದ ನಂತರ ನಾವು ಇನ್ನೊಂದು ರಿವ್ಯೂನ ಮಾಡ್ತಿರುವಂಥ ಸಂದರ್ಭದಲ್ಲಿ ಏಪ್ರಿಲಲ್ಲಿ ಅಂದರೆ ಮಾರ್ಚ್ ತರ್ಟಿ ಫಸ್ಟಿಗೆ ಫೈನಾನ್ಷಿಯಲ್ ಇಯರ್ ಎಂಡ್ ಆಗ್ತದೆ. ನಾವು ಹರಿಬಿರಿನಲ್ಲಿ ಇಷ್ಟೊಂದು ಸಾಲನ ಕೊಡಬೇಕು, ಟಾರ್ಗೆಟನ್ನು ರೀಚ್ ಆಗಬೇಕು ಅಂತ ಹೇಳಿ ನಾವು ರಿವ್ಯೂನಲ್ಲಿ ಬೈತೀವಿ ಅಂತೇಳಿ ಒಂದಷ್ಟು ಬ್ಯಾಂಕ್ಗಳು ಕೆಲಸವನ್ನು ಮಾಡ್ತೇವೆ. ಈ ರಾಷ್ಟ್ರೀಕೃತ ಬ್ಯಾಂಕ್ಗಳಿರ್ಬೋದು, ಪ್ರೈವೇಟ್ ಬ್ಯಾಂಕ್ಗಳಿರ್ಬೋದು, ಆರ್ ಬಿ ಐನ ನಿಯಂತ್ರಣದಲ್ಲಿರುವಂಥ ಉಳಿದ ಬ್ಯಾಂಕ್ಗಳಿರ್ಬೋದು, ಇವು ಜನಪರವಾಗಿ ಯೋಚನೆ ಮಾಡಲ್ಲ. ಪಗಾರ ಬರ್ತಿರ್ತದೆ, ಸಂಬಳ ಬರ್ತಾ ಇರ್ತದೆ, ಅವ್ರಿಗೇನು ಅಲ್ಲಿ ತೋರಿಸ್ಬೇಕು, ಇಷ್ಟನ್ನ ನಮ್ಮದು ಟ್ರಾನ್ಸಾಕ್ಷನ್ ಇಷ್ಟಾಗಿದೆ ಅಂತ ತೋರಿಸ್ಬೇಕೆ ಹೊರತು ಜನರ ಬಗ್ಗೆ ಪ್ರೀತಿಯಿಂದ ಕೆಲಸನ ಮಾಡಲ್ಲ. ಆದರೆ ಸಣ್ಣ ಸಣ್ಣ ಸಹಕಾರ ಬ್ಯಾಂಕ್ಗಳು, ಡಿ ಸಿ ಸಿ ಬ್ಯಾಂಕ್ಗಳು ಇವತ್ತು ನೂರು ವರ್ಷ, ನೂರ ಎರಡು ವರ್ಷ ಡಿ ಸಿ ಸಿ ಬ್ಯಾಂಕ್ ಆಗಿದೆ ಅಂತಂದ್ರೆ ಎರಡು ದಿನಕ್ಕೆ ನೀವು ಮೂವತ್ತಾರೂವರೆ ಕೋಟಿ ರೂಪಾಯಿ ಸ ಮೂವತ್ನಾಲ್ಕೂವರೆ ಕೋಟಿ ರೂಪಾಯಿ ಸಾಲವನ್ನು ಕೊಟ್ಟಿದ್ದೀರಿ ಅಂತ ಹೇಳಿದ್ರೆ ನೀವು ಜನಕ್ಕೆ ಯಾವ ರೀತಿ ಆಪ್ತರಾಗಿದ್ದೀರಿ, ನಿಮಗೆ ವೆರಿಫಿಕೇಶನ್ ಅನ್ನೋದು ಇದೆಯಲ್ಲ, ನಿಮ್ಮಲ್ಲಿ ಯಾವ ಡಾಕ್ಯುಮೆಂಟ್ ಇದೆಯಲ್ಲ ಆ ಡಾಕ್ಯುಮೆಂಟಿಗಿಂತ ವೆರಿಫಿಕೇಶನ್ ಪರ್ಸನಲ್ ರಿಲೇಷನ್ಶಿಪ್ ಅನ್ನು ಬಿಲ್ಡ್ ಮಾಡ್ತೀರಿ. It's building A relationship ಇದು ಬಿಟ್ವೀನ್ ಜನರ ಜೊತೆ ಮತ್ತು ಬ್ಯಾಂಕ್ ನಡುವೆ ಒಂದು ಸಂಬಂಧವನ್ನು ನೀವು ಸೃಷ್ಟಿಯನ್ನು ಮಾಡ್ಕೊಳ್ತೀರಿ. ಇಲ್ಲೂ ಕೂಡ ಈ ಬ್ಯಾಂಕ್ ಇಷ್ಟು ಖ್ಯಾತಿಯನ್ನು ಪಡೆದು ನೂರು ವರ್ಷಗಳ ಕಾಲ ನಡ್ಕೊಂಡು ಬಂದಿದೆ ಅಂತ ಹೇಳಿದರೆ ಜನರ ಜೊತೆ, ರೈತರ ಜೊತೆ ನೀವು ಒಂದು ಕುಟುಂಬವಾಗಿ ಯೋಚನೆಯನ್ನು ಮಾಡಿ ಅವರಿಗೆ ವೆರಿಫಿಕೇಷನ್ ಅಂತಂದರೆ ನಿಮ್ಮ ಅವರ ಆತ್ಮೀಯ ಸಂಬಂಧ ಆಗಿರ್ತದೆ. ಇವತ್ತು ನಮ್ಮ ಬ್ಯಾಂಕ್ ಒಳಗಡೆ ಪರಿಸ್ಥಿತಿ ಸುಜಾಣನ ಜೊತೆ ನಾವು ಕೂತ್ಕೊಂಡು ಮಾತಾಡುವಾಗ ಇದೇ ವಿಚಾರ ಬಂತು. ಎಲ್ಲೋ ಹೋಗಿ ಇವತ್ತು ಬ್ಯಾಂಕಿಂಗ್ ಎಕ್ಸಾಮಿನಲ್ಲಿ ನಾವು ಏನೂ ಮಾಡೋಕ್ಕಾಗಲ್ಲ ನಿಮಗೆ. ಅದರಲ್ಲಿ ಏನಾಗಿರ್ತದೆ ಅಂದರೆ I B P S examination ಯಾರ್ಯಾರೋ ಪಾಸ್ ಮಾಡ್ಕೊಂಡು ಬರ್ತಾರೆ. ಒಂದು ವರ್ಷದೊಳಗಡೆ ಕನ್ನಡ ಕಲಿಬೇಕು ಅಥವಾ ತಮಿಳ್ ಕಲಿಬೇಕು, ತೆಲುಗು ಕಲಿಬೇಕು, ಆಯಾ ರಾಜ್ಯದಲ್ಲಿ ನಿಯಮಗಳಿರುತ್ತೆ. ನಾವೇನು ಮಾಡೋಕ್ಕಲ್ಲ, ಸೆಂಟ್ರಲೈಸ್ಡ್ ಏನೋ ರಿಕ್ರೂಟ್ಮೆಂಟ್ ಸಿಸ್ಟಮ್ ಇದೆ. ಅವ್ರು ಬಂದವರಿಗೆ ಕನ್ನಡನೇ ಬರಲ್ಲ. ಮೋರೋವರ್ ಅವರಿಗೆ ಯಾರು ಅವ್ರ ಹತ್ರ ಬ್ಯಾಂಕಿಗೆ ಹೋಗೋದಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾದ್ರೆ ಜನ ಹೆದರ್ತಾರಲ್ಲ, ಹಾಗೆ ಬ್ಯಾಂಕಿಗೆ ಹೋಗ್ಬೇಕಾದ್ರೆ ಹೆದರ್ಬೇಕು. ಯಾಕಂದ್ರೆ ಭಾಷೆ ಬರಲ್ಲ, ಜೊತೆಗೆ ಅವರು ಸಹಕಾರ ಇರಲ್ಲ, ಎಲ್ಲದಕ್ಕೂ ಕೂಡ ನೆಗೆಟಿವ್ ಆಗಿ ಉತ್ತರವನ್ನು ಕೊಟ್ಟು ಕಳಿಸ್ತಾರೆ. ಈ ಇಂತಹ ಒಂದು ಪರಿಸ್ಥಿತಿ ಇರುವ ಸಂದರ್ಭದಲ್ಲಿ ನಮ್ಮ ಈ ಥರ ಸಹಕಾರ ಬ್ಯಾಂಕ್ಗಳು, ಅದರಲ್ಲೂ ಡಿಸ್ಟ್ರಿಕ್ಟ್ ಸೆಂಟ್ರಲ್ ಕೋಆಪರೇಟಿವ್ಗಳು, ನಿಮ್ಮ ಪಾತ್ರ ಬಹಳ ದೊಡ್ಡದಿದೆ. ಇನ್ನೂ ಹೆಚ್ಚು ನೀವು ಆಕ್ಟಿವ್ ಆಗಿ ಕೆ ಬಹಳ ಚಂದವಾಗಿ ಮಾಡ್ತಾ ಇದ್ದೀರಿ. ನಿಮ್ಮ ನೀವು ಈ ಒಂದು ರಾಷ್ಟ್ರೀಕೃತ ಬ್ಯಾಂಕ್ಗಳ ಅಸಹಕಾರದ ನಡುವೆ ನೀವು ಜನರ ಜೊತೆ ಒಂದು ಆಪ್ತ ಸಂಬಂಧವನ್ನು ಇನ್ನೂ ಗಟ್ಟಿಗೊಳಿಸ್ಕೊಳ್ಳಿಕ್ಕೆ ನಿಮಗೆ ವಿಪುಲವಾದಂಥ ಅವಕಾಶಗಳಿದೆ. ಅದನ್ನು ಖಂಡಿತ ಬಾಂಡ್ ಗಣಪತಿಯವರ ನೇತೃತ್ವದಲ್ಲಿ ಮಾಡ್ತೀರಿ ಅಂತ ಹೇಳ್ಬಿಟ್ಟು ನನಗೆ ವಿಶ್ವಾಸ ಇದೆ. ಭಾಳ ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ ಈ ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗದವರು, ಆ ಬ್ಯಾಂಕಿಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲರೂ ಕೂಡ ಸಂಬಂಧ ಹೊಂದಿರುವಂಥವ್ರು ನೀವೆಲ್ಲರೂ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಕಾವೇರಿ ತಾಯಿ, ಇಗ್ಗುತಪ್ಪ ದೇವರು, ತಾಯಿ ಚಾಮುಂಡೇಶ್ವರಿ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ಸುಭಿಕ್ಷೆಯನ್ನು ಕೊಡಲಿ. ನಾಳೆ ನಮ್ಮೆಲ್ಲರ ಈ ದೇಶದ ಮರ್ಯಾದಾ ಪುರುಷೋತ್ತಮ ರಾಮನಿಗೆ ಭವ್ಯವಾದಂಥ ಮಂದಿರ ನಿರ್ಮಾಣ ಆಗಿ ಅದು ಉದ್ಘಾಟನೆ ಆಗ್ತಾ ಇದೆ, ಪ್ರಾಣ ಪ್ರತಿಷ್ಠೆಯು ಕೂಡ ನಡೀತಾ ಇದೆ. ಒಂದು ಒಂದು ಗರ್ಭಗುಡಿಯನ್ನ ಪ್ರತಿಷ್ಠಾಪನೆಯನ್ನು ಮಾಡಬೇಕಾದ್ರೆ ಪ್ರಾಣ ಪ್ರತಿಷ್ಠೆಯನ್ನು ಮಾಡ್ತೀವಿ, ನಾವು ಆಹ್ವಾನ ಮಾಡ್ತೀವಿ. ಹಾಗಾಗಿ ಅದರಲ್ಲಿ ಆವಾಹನೆ ಅಂತಂದ್ರೆ ಆ ದೇವರಿಗೆ ನಾವು ಜೀವವನ್ನು ಕೊಡ್ತೀವಿ, ನಾವು ಆ ಶಕ್ತಿಯನ್ನು ಆವಾಹನೆ ಮಾಡಿ ಕೊಡ್ತೀವಿ. ನಮ್ಮಲ್ಲಿ ಏನು ಅಂತಂದ್ರೆ ನಮ್ಮದು ದೇವಸ್ಥಾನಗಳು ಅದು ಪ್ರೇಯರ್ ಹಾಲ್ಗಳಾಗಿರಲ್ಲ, ಅಲ್ಲಿ ನಾವು ವಿಗ್ರಹನ ಇಡ್ತೀವಿ, ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠೆಯನ್ನು ಮಾಡ್ತೀವಿ, ಆ ದೈವಿ ಶಕ್ತಿಯನ್ನು ಅದಕ್ಕೆ ನಾವು ತರುವಂಥ ಕೆಲಸವನ್ನು ಮಾಡ್ತೀವಿ. ಹಾಗಾಗಿ ಅದು ಒಂದು ಒಳ್ಳೆಯ ಕೆಲಸ. ಇಡೀ ದೇಶಕ್ಕೆ ನಾನೂರು ವರ್ಷಗಳ ಕಾಲ ನ್ಯಾಯಯುತವಾದ ಹೋರಾಟದ ನಂತ ಮೂಲಕ ಲಕ್ಷಾಂತರ ಜನರ ಪ್ರಾಣ ತ್ಯಾಗದ ಮುಖಾಂತರವಾಗಿ ಕೆಲವರು ರಕ್ತವನ್ನು ಹರಿಸಿದ್ದಾರೆ, ಕೆಲವರು ಬದುಕನ್ನು ಕಳ್ಕೊಂಡಿದ್ದಾರೆ, ಸರಯೂ ನದಿಗಳಲ್ಲಿ ಹೆಣಗಳು ಹರಿದು ಹೋಗಿದ್ದಾವೆ. ಇಷ್ಟೆಲ್ಲ ಆಗಿ ಒಂದು ಒಳ್ಳೆಯ ಹೋರಾಟ, ಬಹಳ ದೀರ್ಘವಾದಂಥ ಹೋರಾಟದ ಮುಖಾಂತರವಾಗಿ ದೇವಸ್ಥಾನ ನಿರ್ಮಾಣ ಆಗಿ ನಾಳೆ ಗರ್ಭಗುಡಿಯಲ್ಲಿ ವಿಗ್ರಹ ಪ್ರತಿಷ್ಠಾಪನೆ ಮತ್ತು ಪ್ರಾಣ ಪ್ರತಿಷ್ಠೆ ನಡೀತಿದೆ. ದಯವಿಟ್ಟು ನಿಮ್ಮ ಜೀವನದಲ್ಲೂ ಆ ಶ್ರೀರಾಮಚಂದ್ರ ಬೆಳಕನ್ನು ಕೊಡಲಿ. ನಾಳೆ ನಿಮ್ಮ ಮನೆ ಎದುರುಗಡೆ ಒಂದು ಐದು ದೀಪಗಳನ್ನು ಹಚ್ಚಿ, ಉತ್ತರ ದಿಕ್ಕಿಗೆ ಹಚ್ಚಿ ರಾಮ ಜಪವನ್ನು ಮಾಡಿ. ಈ ದೇಶಕ್ಕೆ ಒಳ್ಳೆಯದಾಗ್ತದೆ. ಈ ದೇಶಕ್ಕೆ, ಈ ರಾಮಭಕ್ತರಿಗೆ, ರಾಮಭಕ್ತರ ಹೋರಾಟಕ್ಕೆ ಜಯಸಂದ ದಿನವೂ ಕೂಡ ಜನವರಿ ಇಪ್ಪತ್ತೆರಡು ಆಗಿದೆ ಅಂತ ಹೇಳಿ ನಿಮಗೆ ವಿನಮ್ರವಾಗಿ ಹೇಳ್ತಾ, ಈ ಬ್ಯಾಂಕ್ನ ಸಿಬ್ಬಂದಿ ವರ್ಗದವರಿಗೆ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ, ನಮ್ಮ ಅಪಚೋಣ ಇಲ್ಲೇ ಇದ್ದಾರೆ, ಭಾಳ ಅಪಾರವಾದಂಥ ಜನಪರ ಕಾರ್ಯಗಳನ್ನು ಮಾಡಿದಂಥವ್ರು. ಚುನಾವಣೆಯಲ್ಲಿ ಏರುಪೇರುಗಳಾಗ್ತವೆ, ಬೋಪಾಯ ಸರ್ ಇಲ್ಲ ಇವತ್ತು ಕಾರ್ಯಕ್ರಮಕ್ಕೆ ಬಂದು ಹೋದರು, ಏರುಪೇರುಗಳಾಗ್ತವೆ. ಆದರೆ ಇಲ್ಲಿರುವಂಥ ಒಂದೊಂದು ಎಷ್ಟೋ ಸರ್ಕಾರಿ ಕಟ್ಟಡಗಳಿರ್ಬೋದು, ಎಷ್ಟೋ ಯೋಜನೆಗಳಿರ್ಬೋದು, ಕೊಡಗಿನಲ್ಲಿರುವಂಥ ಸಣ್ಣ ಪುಟ್ಟ ರಸ್ತೆಗಳಿರ್ಬೋದು, ಒಂದು ಡಾಮರೀಕರಣವನ್ನು ಮಾಡಿದ್ದಿರ್ಬೋದು, ಪ್ರತಿಯೊಂದನ್ನು ಕೂಡ ಕೆಲಸವನ್ನು ಮಾಡಿರುವಂಥವ್ರು ನಮ್ಮಿಬ್ಬರು ನಾಲ್ಕು ಸರಿ ಒಬ್ಬರು, ಇನ್ನೊಬ್ಬರು ಐದು ಸಾರಿ ಪ್ರತಿನಿಧಿಗಳಾಗಿ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಈಗ ಹೊಸಬರಿಗೆ ಅವಕಾಶ ಆಗಿದೆ, ಮಂತರ್ಗೌಡ ಮತ್ತು ಪೊನ್ನಣ್ಣ ಇದ್ದವರೆ, ಅವರು ಒಳ್ಳೆ ಕೆಲಸವನ್ನು ಮಾಡಲಿ, ಆನಂತರ ನೀವೇ ರಿವ್ಯೂನ ಮಾಡ್ರಂತೆ. ಹಾಗೆ ನನಗೂ ಅಷ್ಟೇ, ನಾನು ನಿಮ್ಗೆ ಹೇಳಬೇಕು, ಇವತ್ತು ಬರುವಾಗ ಭಾಳ ಟ್ರಾಫಿಕ್ ಜಾಮ್ ಕೂಡ ಇತ್ತು, ಎಲ್ಲ ಕಡೆನೂ ಕೂಡ ರಸ್ತೆ ಬ್ಲಾಕ್ ಆಗಿರುತ್ತೆ, ಬೈತಾ ಇರ್ತೀರಿ, ಲೋಕಲ್ಸು ಬೈತಾ ಇರ್ತೀರಿ. ಖಂಡಿತ ನಾನು ನಿಮಗೆ ಖಚಿತವಾಗಿ ವಿಶ್ವಾಸವನ್ನು ಕೊಡ್ತೀನಿ, ಇಪ್ಪತ್ತೊಂಬತ್ತನೇ ತಾರೀಕು, ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಫೈನಲ್ ನಮ್ಮದು ಪಬ್ಲಿಕ್ ಹಿಯರಿಂಗು ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸಿಗೆ ಸಂಬಂಧಪಟ್ಟಾಗಿದೆ, ಬೆಂಗಳೂರಿನಲ್ಲಿದೆ. ಅವತ್ತು ಕ್ಲಿಯರ್ ಆಗುತ್ತೆ ಫೈಲು. ಮೈಸೂರಿಂದ ಶ್ರೀರಂಗಪಟ್ಟಣದಿಂದಲೇ ಡಿವಿಯೇಷನ್ ಕೊಟ್ಟು ಕುಶಾಲನಗರದವರೆಗೂ four line highway four thousand one hundred thirty ಕ್ರೋರ್ಸ್ನಲ್ಲಿ ನಿರ್ಮಾಣವನ್ನು ಮಾಡ್ತಿದ್ದೀವಿ. ನಾನು ಇವತ್ತು ಬರೆದಿಟ್ಕೊಳ್ಳಿ, ನಾವು ಮುಂದಿನ ತಿಂಗಳಿಂದ ನಮಗೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಸ್ವಲ್ಪ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಸಮಸ್ಯೆ ಆಗಿತ್ತು, ಮುಂದಿನ ತಿಂಗಳಿಂದ ಪ್ರಾರಂಭ ಆಗುತ್ತೆ. ಮುಂದಿನ ತಿಂಗಳಿಂದ ಹದಿನೈದು ತಿಂಗಳೊಳಗಡೆ ಆ ರಸ್ತೆನ ಕಂಪ್ಲೀಟ್ ಮಾಡಿ ಲೋಕಾರ್ಪಣೆಯನ್ನು ಮಾಡಿಸ್ತೀನಿ ಅಂತ ಖಚಿತವಾಗಿ ಭರವಸೆ ಕೊಡ್ತೇನೆ. ಹಾಗೆ ಕುಶಾಲನಗರದಿಂದ ಸಂಪಾಜಿವರೆಗೂ ರೋಡ್ ಫೋರ್ ಲೈನಿಂಗ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ರೋಡ್ನ ಶೋಲ್ಡರ್ ವೈಡ್ನಿಂಗು ಪೇವ್ಮೆಂಟನ್ನು ಮಾಡುವಂಥದ್ದಕ್ಕೂ ಕೂಡ ಡಿ ಪಿ ಆರ್ ಪ್ರಾರಂಭ ಆಗಿದೆ. ಸಂಪಾಜಿಯಿಂದ ಮಾಣಿವರೆಗೂ ಕೂಡ ಫೋರ್ ಲೈನ್ ಮಾಡ್ತೀವಿ. ಹೀಗೆ ಒಂದು ಸುಸಜ್ಜಿತವಾದ ರಸ್ತೆ ಪ್ರಾರಂಭ ಸದ್ಯದಲ್ಲೇ ಪ್ರಾರಂಭ ಆಗ್ತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದವನ್ನು ಕೂಡ ಮುಂದಿನ ದಿನಗಳಲ್ಲಿ ಇರುತ್ತೆ ಅಂತ ಇರಲಿ ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you. ನಾನು ಕಾರ್ಯಕ್ರಮಕ್ಕೆ ತೆರಳಬೇಕು.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.